ಕೊಟ್ಟಿದ್ದೀವಿ. ಇದನ್ನು ಗೌರವಾನ್ವಿತ ರಾಜ್ಯಪಾಲರಿಗೆ ನೀವು ಪತ್ರವನ್ನು ಕಳಿಸ್ಬೇಕಂತ ಕೊಟ್ಟಿದ್ದೀರಿ. ತಾವು ಬರೆದಿರ್ತಕ್ಕಂಥ ವಿಷಯವನ್ನ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ಇವತ್ತೇ ನಾವು ಆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸುವ ಒಂದು ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ಅದೇ ರೀತಿಯಾಗಿ ಎರಡನೇದು ಒಂದು ಕೊಟ್ಟಿದ್ದೀರಿ, ಏನು ರವಿವಾರದಂದು ನಾವು ಔಷಧ ಅಂಗಡಿಗಳು ಮುಧೋಳ ತಾಲೂಕಿನಲ್ಲಿ ಬಂದ್ ಮಾಡ್ತೇವೆ. ಸೊ ಅದು ಏನು ಕಾನೂನು ಪ್ರಕಾರ ಒಂದು ಸಭೆಯನ್ನ ಕರೆದು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ವೇದಿಕೆ ಬೆಂಗಳೂರು ತಾಲೂಕು ಘಟಕ ಮುಧೋಳ ವತಿಯಿಂದ ಮಾನ್ಯ ತಾಲೂಕಾ ದಂಡಾಧಿಕಾರಿ ಮುಧೋಳ್ ಇವರ ಮೂಲಕ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ವಿಷಯ ಜಮಖಂಡಿ ಮತಕ್ಷೇತ್ರದ ಹಾಲಿ ಶಾಸಕರಾದಂಥ ಜಗದೀಶ್ ಗುಡಗುಂಟಿ ಇವರನ್ನು ವಜಾಗೊಳಿಸುವ ಕುರಿತು. ಈ ಮೇಲ್ಕಾಂಚಿದ ವಿಷಯದ ಅನ್ವಯ ಜಮಖಂಡಿ ಮತಕ್ಷೇತ್ರದ ಹಾಲಿ ಶಾಸಕರಾದ ಜಗದೀಶ್ ಗುಡಗುಂಟಿ ಅವರು ಜಮಖಂಡಿ ತಾಲೂಕು ಆಡಳಿತ ಮಿನಿ ವಿಧಾನಸೌಧದಲ್ಲಿ ಆಗಸ್ಟ್ ಹದಿನೈದರ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯವರು ಹಾಗೂ ಕರ್ನಾಟಕ ಪ್ರೆಸ್ ಕ್ಲಬ್ ಜಮಖಂಡಿ ಅವರು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಆ ಸಮಯದಲ್ಲಿ ಸ್ಥಳೀಯ ಹಾಲಿ ಶಾಸಕರಾದ ಜಗದೀಶ್.
ಇಂದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ತಹಸೀಲ್ದಾರ್ ಮುಖಾಂತರ ಮಾನ್ಯ ರಾಜ್ಯಪಾಲರವರಿಗೆ ಆ, ಜಮಖಂಡಿ ಮತಕ್ಷೇತ್ರದ ಶಾಸಕರಾದಂತಹ ಜಗದೀಶ್ ಜಗದೀಶ್ ಗುಡಗುಂಟಿ ಅವರನ್ನ ವಜಾಗೊಳಿಸಬೇಕೆಂದು ನಾವೆಲ್ಲ ಪತ್ರಕರ್ತರು ಕೂಡಿಕೊಂಡು ಇಂದು ಮನವಿಯನ್ನ ಸಲ್ಲಿಸಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರ, ಮೊನ್ನೆಯ ದಿನ ನಮ್ಮ ಪತ್ರಕರ್ತರ ಸಭೆಯಲ್ಲಿದ್ದಾಗ ಮಾನ್ಯ ಶಾಸಕರಾದಂತಹ ಜಗದೀಶ್ ಗುಡಗುಂಟಿ ಅವರು ಅವಾಚ್ಯ ಶಬ್ದಗಳನ್ನು ನಿಂದಿಸಿದಲ್ಲದೆ ನಿಮ್ಮ ಪತ್ರಿಕೆ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಹೊಂದಿರುವುದಿಲ್ಲ ಎಂದು ಅವಮಾನಗೊಳಿಸಿರ್ತಾರೆ. ಆದ ಕಾರಣ ಇದೇ ರೀತಿ ಇವರು ಪತ್ರಕರ್ತರ ಮೇಲೆ ಗುಂಡಾವರ್ತನೆಯನ್ನ ತೋರಿದರೆ ಮುಂದಿನ ದಿನಮಾನಗಳಲ್ಲಿ ಎಲ್ಲಾ ಪತ್ರಕರ್ತರು ಕೂಡಿಕೊಂಡು ಶಾಸಕರಾದಂತಹ ಜಗದೀಶ್ ಗುಡಗುಂಟಿ ಅವರ ಮನೆ ಮುಂದೆ ಒಂದು ನಿರ್ದಿಷ್ಟ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದನ್ನು ತಿಳಿಸ್ತೀವಿ. ಇಲ್ಲ, ಇವರು ಶಾಸಕರ ದಯಮಾಡಿ ಕ್ಷಮೆ ಕೇಳ್ಬೇಕ. ಇಲ್ಲಿದ್ರೆ ಇದು ರಾಜ್ಯದಂತ ಹೋರಾಟ ಹಿಂಗ ಆ, ಪ್ರತಿದಿನ ಇರುವುದೇ. ಶಾಸಕರೇನಾದ್ರೂ ನಮಗ ಪತ್ರಕರ್ತರಿಗೆ ಏನಾದ್ರೂ ಸ- ಕ್ಷಮೆ ಕೇಳದಿದ್ರ ಮುಂದಿನ ಪರಿಣಾಮ ಬಹಳ ನೆಟ್ಗಿರೋದಿಲ್ಲ ಅಂತ ನಾ ಈ ಮೂಲಕ ತಿಳಿಸ್ತೀನಿ. ನನ್ನ ಹೆಸರು ಅಶೋಕ್ ಗುರ್ಕೇರ್ ಅಂತೇಳಿ, ರಣವಾಣಿ ಪತ್ರಿಕೆ ಸಂಪಾದಕರು, ಮೊದಲು.
ಸರ್ಕಾರದ ನೋಂದಾಯಿತ ಸಂಸ್ಥೆಗಳಂತ ಕಾರ್ಯನಿರತ ಪತ್ರಕರ್ತರ ಧ್ವನಿ ಒಂದು ಮಾನ್ಯತೆ ಪಡೆದಂತ ಸಂಸ್ಥೆಯ ಸಂಸ್ಥೆ ಆಗಿದ್ದು, ಈ ಒಂದು ಸಂಸ್ಥೆಯ ಸದಸ್ಯರಿಗೆ ಮೊನ್ನೆ ದಿನ ಒಂದು ಆ, ಆಗಸ್ಟ್ ಪಂದ್ರ ಪೂರ್ವ ಸಭೆಯಲ್ಲಿ ಜಮಖಂಡಿ ಶಾಸಕರಾದಂತ ಜಗದೀಶ್ ಶ್ರೀಮಾನ್ಯ ಜಗದೀಶ್ ಗುಡಗುಂಟಿ ಅವರು ನಮ್ಮ ಆ, ಪತ್ರಕರ್ತ ಸಹೋದರ ಸಹೋದರರಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿ ನಿಮ್ಮ ಸಂಘಟನೆ ಯಾವುದೇ ರೀತಿ ಆ, ಮಾನ್ಯತೆ ಪಡೆದಿಲ್ಲ ಎಂದು ಹೀಯಾಳಿಸಿ ಮಾತಾಡಿದ್ದಾರೆ. ಅದಕ್ಕಾಗಿ ಈ ಈ ಒಂದು ಅವರ ವಿರುದ್ಧವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಪತ್ರಕರ್ತರ ಧ್ವನಿಯ ಸಂಘಟನೆಯವರು ಇವತ್ತ ವಿವಿಧ ತಾಲೂಕದ ಆ, ಮುಧೋಳ ತಾಲೂಕಿನಲ್ಲಿ ಕೂಡಿಕೊಂಡು ಪ್ರೆಸ್ ಕ್ಲಬ್ ವತಿಯಿಂದ ಹಾಗೂ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ನಮ್ಮ ಮಾನ್ಯ ದಂಡಾಧಿಕಾರಿಗಳಿಗೆ ಅವರ ಮೇಲೆ ಸೂಕ್ತವಾದ ರಾಜ್ಯಪಾಲರ ಮುಖಾಂತರ ಅವ್ರಿಗೆ ದಂಡಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ಅವರಿಗೆ ಸೂಕ್ತವಾದ ಆ, ಒಂದು ಆ, ಕ್ರಮ ಕೈಗೊಳ್ಳಬೇಕು, ಅವರ ಒಂದು ಶಾಸಕತ್ವಕ್ಕೆ ಆ, ಒಂದು ಉಚ್ಚಾಟನೆ ಮಾಡಬೇಕು ಎಂದು ನಾವು ಎಲ್ಲ ಸಂಘಟನೆ ವತಿಯಿಂದ ಒಂದು ಉಗ್ರವಾದ ಹೋರಾಟವನ್ನು ಮುಂದಿನ ದಿನದಲ್ಲಿ ಮಾಡ್ತೀವಿ, ಕ್ಷಮೆ ಕೇಳಲಾರದೆ. ಅದೇ ರೀತಿ ಅವರ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ವತಿಯಿಂದ ಕಪ್ಪು ಬಟ್ಟೆ ಧರಿಸಿ ಅವರಿಗೆ ಒಂದು ಹೋರಾಟದ ಒಂದು ಬಿಸಿಯನ್ನು ಮುಟ್ಟಿಸಲಾಗುವುದಂತೇಳಿ.